കലവര ഘോഷയാത്ര
जय बोलो छत्रपति शिवाजी महाराज के जय बोलो छत्रपति शिವಾಜಿ ಮಹಾರಾಜ್ के जय बोलो छत्रपति ಶಿವಾಜಿ ಮಹಾರಾಜ್ के.
ಮಧೂರ್ ಕ್ಷೇತ್ರದಲ್ಲಿ തെളിയുകയാണ്. ആര്യമറാഠ ക്ഷത്രിയ സമാജത്തിന്റെ നേതൃത്വത്തിൽ മുപ്പത്തെട്ട് തറവാടുകളുടെ സംയുക്താശ്രയത്തിൽ ബൃഹത് കലവര ഘോഷയാത്ര ഇതിപ്പോൾ മധൂർ സന്നിധാനത്തിലേക്ക് എഴുന്നള്ളുകയാണ്. എല്ലാ ഭക്തജനങ്ങൾക്കും ഹാർദവമായ സ്വാഗതം, സുസ്വാഗതം.
छत्रपति शिवाजी महाराज के जय भवानी जय शिवाजी जय भवानी जय शिवाजी जय भवानी जय शिवाजी बोला.
ಇದು ಪರಮಾನಂದ ಸ್ಥಿತಿ ಅಂತ ಹೇಳೋರು. ಬರೇ ಆನಂದ ಸ್ಥಿತಿ ಅಲ್ಲ, ಪರಮಾನಂದ ಸ್ಥಿತಿ. ಇದನ್ನು ಅನುಭವಿಸಬೇಕು ಅಂತಾದರೆ ಭಾವನೆ ಬೇಕು, ಭಕ್ತಿ ಬೇಕು, ಸಮರ್ಪಣಾ ಭಾವ ಬೇಕು. ಅದು ಇಲ್ಲಿ ಮಹಾಗಣೇಶ ಮಾಡ್ತಾ ಇದ್ದಾನೆ, ಮಧುರ ಮದನಂತೇಶ್ವರ ಮಾಡ್ತಾ ಇದ್ದಾನೆ. ಸಮುದ್ರ ಮಥನ ಕಾಲದಲ್ಲಿ ಸಮುದ್ರವನ್ನ ಮಥಿಸಿ ಅದರಿಂದ ಸುವಸ್ತುಗಳನ್ನು ಪಡಿಬೇಕು ಅಂತ ಆದರೆ ಮೊದಲು ತೊಡಕಾದದ್ದು ಹಾಲಾಹಲ ವಿಷ.
ಅದು ತೊಡಕಾಯಿತು. ಇಂಥ ವಿಷ ಸಮಾಜದಲ್ಲಿ ಇವತ್ತು ಇದೆ. ಅದಕ್ಕೆ ಸಮುದ್ರ ಮಥನದಲ್ಲಿ ಆ ಕಾಲದಲ್ಲಿ ತೋರಿಸಿತ್ತು. ಕೊನೆಗೆ ಅದನ್ನು ಪರಿಹಾರ ಮಾಡ್ಕೊಳ್ಬೇಕು ಅಂತ ಲಕ್ಷ್ಮಿ ಅಮೃತ ಕಲಶವನ್ನು ಇಟ್ಕೊಂಡು ಬಂದರು. ಅಮೃತ ಕಲಶವನ್ನು ಇಟ್ಕೊಂಡು ಬಂದರು. ಈ ಕಾರ್ಯ ಮುಂದುವರಿತಾ ಇಲ್ಲ, ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ನಾವೆಲ್ಲ ಸಮಿತಿಯವರೊಂದು ಯೋಚನೆ ಮಾಡಿದೆವು. ಜಯದೇವ್ ಖಂಡಿಗೆಯವರು ನಾವೆಲ್ಲರೂ ಯೋ- ಕೂತ್ಕೊಂಡು ಯೋಚನೆ ಮಾಡಿ ನಲವತ್ತೆಂಟು ದಿವಸದ ಭಜನೆ ಮಾಡೋದು ಅಂತ. ಬರೀ ಎರಡೆರಡು ಗಂಟೆ ನಲವತ್ತೆಂಟು ದಿವಸದ ಭಜನೆ ಪ್ರಾರಂಭ ಆಯಿತು. ಕಾರ್ಯಗಳು ದುಡ್ಡು ಬರದಂಥ ಪರಿಸ್ಥಿತಿಯಲ್ಲಿ ದುಡ್ಡು ಬರಲಿಕ್ಕೆ ಪ್ರಾರಂಭ ಆಯಿತು. ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ದು ದೂರ ದೂರ ಆಗಲಿಕ್ಕೆ ಪ್ರಾರಂಭ ಆಯಿತು. ಕಾರ್ಯಪ್ರವೃತ್ತಿಯಲ್ಲಿ ಮತ್ತಷ್ಟು ಅಭಿರುಚಿ ಜನರಿಗೆ ಹುಟ್ಟಿತು, ಉತ್ಸಾಹ ಹುಟ್ಟಿತು. ಒಂದಾವರ್ತಿ ನಲವತ್ತೆಂಟು ದಿವಸ ಆಯಿತು, ಎರಡಾವರ್ತಿ ನಲವತ್ತೆಂಟು ದಿವಸ ಆಯಿತು, ಮೂರಾವರ್ತಿ ನಲವತ್ತೆಂಟು ದಿವಸ ಆಯಿತು, ನಾಲ್ಕಾವರ್ತಿ ನಲವತ್ತೆಂಟು ದಿವಸ ಆಯಿತು, ಐದಾವರ್ತಿ ನಲವತ್ತೆಂಟು ದಿವಸ ಆಯಿತು. ಈಗ ರಾತ್ರಿ ಹಗಲು ಮೊನ್ನೆ ಪ್ರಾರಂಭ ಆದಂಥ ಭಜನಾ ಸಂಕೀರ್ತನೆ ನಾಲ್ದರವರೆಗೆ ಅಖಂಡವಾಗಿ ಭಜನೆ ನಡೀತಾ ಇದೆ, ಇಪ್ಪತ್ನಾಲ್ಕು ಗಂಟೆ. ಇದು ಇಲ್ಲಿ ಮಾತ್ರ ಅಲ್ಲ, ಕುಂಬ್ಳೆ ಗೋಪಾಲಕೃಷ್ಣನ ಸನ್ನಿಧಿಯಲ್ಲಿ ಇದೇ ಪರಿಸ್ಥಿತಿ ಆಯಿತು. ಆದರೆ ಅಲ್ಲಿ ಭಜನೆ ಮಾತ್ರ ಅಲ್ಲ, ಪ್ರತಿಯೊಬ್ಬರು ಭಕ್ತರು ಬಂದವರು ಓಂ ನಮೋ ಭಗವತೆ ವಾಸುದೇವಾಯ ಪ್ರತಿ ಸಾಯಂ ಸಂಧ್ಯಾ ಅಲ್ಲಿ ಈಗಲೂ ನಡೀತಾ ಇದೆ, ಈಗಲೂ ನಡೀತಾ ಇದೆ. ಇದು ಪ್ರಭಾವಗೊಳಿಸಿತು. ಅದಕ್ಕೋಸ್ಕರ ಬಂಧುಗಳೇ, ನಾನು ಇಷ್ಟೇ ನಿಮ್ಮ ಹತ್ರ ಭಿನ್ನವಿಸುವುದು, ಪೂಜ್ಯರ ಎದುರಿಗೆ ನಿಮ್ಮ ಹತ್ರ ಭಿನ್ನವಿಸುವುದಿಷ್ಟೇ, ಪ್ರತಿ ಮನೆಯಲ್ಲಿ ಸಾಯಂ ಸಂಧ್ಯಾ ಮತ್ತು ಬೆಳಗಾತ ಪ್ರತಿ ಹಿಂದೂಗಳ ಮನೆಯಲ್ಲಿ ಶಿವ ಶಿವಪಂಚಾಕ್ಷರಿ, ರಾಮನಾಮ ತಾರಕ, ಓಂ ನಮೋ ಭಗವತೆ ವಾಸುದೇವಾಯ, ಸರ್ವಮು ಇಂಥ ಸ್ತೋತ್ರಗಳನ್ನು ಮನೆಯಲ್ಲಿದ್ದವರು ಒಟ್ಟಿಗೆ ಕುತ್ಕೊಂಡು ಒಂದು ಹತ್ತತ್ತು ಹದಿನೈದು ಹದಿನೈದು ನಿಮಿಷ ವಿಶ್ವಶಾಂತಿಗೋಸ್ಕರ ಪಠಿಸುವಂಥದ್ದು ಬಹಳಷ್ಟು ಅವಶ್ಯಕತೆ ಇದೆ. ಇದನ್ನು ಪೂಜ್ಯ ಗುರುಗಳ ಸಮಕ್ಷಮದಲ್ಲಿ ನಾವು ಭಿನ್ನವಿಸ್ತಾ ಇದ್ದೇವೆ.
ಪ್ರಯುಕ್ತ ಒಂದು ಭವ್ಯವಾದ ಹೊರೆಕಾಣಿಕೆ ಮೆರವಣಿಗೆ ಇದೀಗ ಆರಂಭಿಸಲಿಕ್ಕಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಮಾಜ ಸಂಘದ ಪದಾಧಿಕಾರಿಗಳು, ಅದೇ ರೀತಿಯಲ್ಲಿ ವಿವಿಧ ನಮ್ಮ ಸಮಾಜಕ್ಕೊಳಪಟ್ಟ ವಿವಿಧ ಕುಟುಂಬಗಳ ಪ್ರತಿನಿಧಿಗಳು, ಅದೇ ರೀತಿಯಲ್ಲಿ ಗೌರವಾಧ್ಯಕ್ಷರು ಉಪಸ್ಥಿತರಿದ್ದಾರೆ. ಇವರೆಲ್ಲರನ್ನು ಸ್ವಾಗತಿಸಲಿಕ್ಕೋಸ್ಕರ ಪ್ರಮೋದ್ ರಾವ್ ಅವಮಾನಿಯವರನ್ನು ಕೇಳಿಕೊಳ್ತಾ ಇದ್ದೇನೆ.
ಆತ್ಮೀಯರೇ, ದೇವರ ಮನೆ ಉತ್ಸವ ಒಕ್ಕೂಟ ಹಾಗೂ ಆರ್ಯಾನೆ ಮರಾಠ ಸಮಾಜ ಸಂಘ ರಿಜಿಸ್ಟರ್ ಮಂಗಳೂರು kasaragod ಹಾಗೂ ಆರ್ಯ ಸಮುದಾಯ ಸಂಘ kasaragod ಇದು ಸಹಭಾಗಿತ್ವದಲ್ಲಿ ನಮ್ಮ ಕುಟುಂಬದ ಎಲ್ಲರ ಒಗ್ಗೂಡಿಕೆಯೊಂದಿಗೆ ನಡೆಸುವಂತಹ ಈ ಒಂದು ಬ್ರಹ್ಮಕಲಶೋತ್ಸವಕ್ಕಾಗಿ ನೀಡುವಂತಹ ಹೊರಕಾಣಿಕಾ ಕಾರ್ಯಕ್ರಮವನ್ನು ಇಲ್ಲಿ ಈಗ ಪ್ರಾರಂಭ. ಅದೇ ರೀತಿಯಾಗಿ ಎಲ್ಲರಿಗೂ ಒಂದೇ ಮಾತನ್ನು, ಈಗಾಗಲೇ ಸ್ವಲ್ಪ ಬಹಳ ಲೇಟ್ ಆಗಿದೆ, ಅದು ಹೆಚ್ಚುವರಿ ಹಿರಿಯರೇ ಅವರಿಗೆ ಮೊದಲಾಗಿ ಸಂಘದ ಗೌರವಾಧ್ಯಕ್ಷರಾದ ಪ್ರೇಮಲತಾ ವೈರ ಅವರಿಗೆ ಶಾಲು ಗೌರವಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ.
ಮಾತಾಡ್ಲಿ, ಮಾತಾಡ್ಲಿ.
ಅದೇ ರೀತಿ ಆರ್ಯಾನೆ ಮರಾಠ ಸಮಾಜ ಸಂಘ ರಿಜಿಸ್ಟರ್ ಮಂಗಳೂರು kasaragod ಇದರ ಅಧ್ಯಕ್ಷರಾದಂತಹ ಶ್ರೀ ಮೋಹನ್ ರಾವ್ ಭೋನ್ಸ್ಲೆ ಅವರಿಗೆ ಶಾಲು ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಆರ್ಯ ಆರ್ಯ ಸಮುದಾಯ ಸಂಘದ ಅಧ್ಯಕ್ಷರಾದಂತಹ ಶ್ರೀ ಗಿರಿಧರ ಚೊಟ್ಟೆಯವರಿಗೂ ಕೂಡ ಶಾಲು ಸನ್ಮಾನಿಸಬೇಕಾಗಿ ಇವರನ್ನು ಕೂಡ ಸ್ವಾಗತಿಸುತ್ತೇನೆ. ಅದೇ ರೀತಿ ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ನ ಅಧ್ಯಕ್ಷರಾದ ಕಾರ್ಕಳ ವಿಭಾಗದ ಅಧ್ಯಕ್ಷರಾದಂತಹ ಶ್ರೀಯುತ ಶ್ರೀಕಾಂತ್ ಇವರನ್ನು ಕೂಡ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತೇನೆ. ಇನ್ನು
ಹಾಗಾಗಿ ಇಲ್ಲಿ ಬಂದಿರುವಂತಹ ಎಲ್ಲಾ ಕುಟುಂಬಗಳ ಪ್ರತಿನಿಧಿಗಳು, ಅಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು ಅಥವಾ ಪ್ರಮುಖರಾಗಿರ್ಬೋದು, ಎಲ್ಲಾ ಕುಟುಂಬದ ಸದಸ್ಯರುಗಳ ಸಹಕಾರದಿಂದ ಈ ಒಂದು ಮೆರವಣಿಗೆ ನಡೀತಾ ಇದೆ. ಅವರೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಈ ಒಂದು ಹೊರೆಕಾಣಿಕೆ ಮೆರವಣಿಗೆಯನ್ನು ವಿದ್ಯುಕ್ತವಾಗಿ ಆರಂಭಿಸಲಿಕ್ಕೋಸ್ಕರ ಉಭಯ ಸಂಘಗಳ ಗೌರವಾಧ್ಯಕ್ಷರಾಗಿರುವಂತಹ ಶ್ರೀಮತಿ ಪ್ರೇಮಲತಾ ವೈರಾವ್ ರವರು ಒಂದು ಅವರು ಇದರ ಜೊತೆ ಸೇರಿಕೊಳ್ಳ
ಇಲ್ಲಿ ಬನ್ನಿ ಬನ್ನಿ ಬನ್ನಿ. ತೆಗೊಳ್ಳಿ ತೆಗೊಳ್ಳಿ ಕೊಡಿ ಪ್ರೇಮ ಕೊಡಿ ಬೇಡ
ಇವರು ತೆಂಗಿನಕಾಯಿ ತೆಂಗಿನಕಾಯಿ ಒಡೆಯುವ ಇಲ್ಲ ಇಲ್ಲ. ತೆಂಗಿನಕಾಯಿ ಒಡೆಯುವ ಮೂಲಕ ಈ ಒಂದು ಹೊರೆಕಾಣಿಕೆ ಮೆರವಣಿಗೆ ಚಾಲನೆಯನ್ನು ನೀಡಿದ್ದಾರೆ. ಅದೇ ರೀತಿಯಲ್ಲಿ ಇವರ ಅಧ್ಯಕ್ಷರು ಫ್ಲಾಗ್ ಅನ್ನು ಬೀಸುವ ಮೂಲಕ, ಎರಡು ಸಂಘಗಳ ಅಧ್ಯಕ್ಷರು ಫ್ಲಾಗ್ ಅನ್ನು ಬೀಸುವ ಮೂಲಕ ಈ ಒಂದು ಮೆರವಣಿಗೆಗೆ ಚಾಲನೆ ನೀಡಬೇಕು.
ಎಲ್ಲ ಎಲ್ಲ ಹಿಂದೆ ಎಲ್ಲ ಹಿಂದೆ.
ಮತ್ತೆ ಎಲ್ಲರೂ ಎಲ್ಲರೂ ಇದರ ಹಿಂಬದಿ, ಎಲ್ಲರೂ ಹಿಂಬದಿ,
ಯಾರು ಎದುರು ಇಲ್ಲ. ಬನ್ನಿ ಬನ್ನಿ. ಎಲ್ಲ ಹೋಗಿ, ಎಲ್ಲ ಹಿಂದೆ ಹೋಗಿ, ಹಿಂದೆ ಹೋಗಿ ಅಣ್ಣ.
ಆನಂದ ಸ್ಥಿತಿ ಅಲ್ಲ, ಪರಮಾನಂದ ಸ್ಥಿತಿ. ಇದನ್ನು ಅನುಭವಿಸಬೇಕು ಅಂತಾದರೆ ಭಾವನೆ.